ಕಾಂಗ್ರೆಸ್ ನಾಯಕರು ಅಧಿಕಾರವನ್ನ ಕಳ್ಕೊಂಡು ಹುಚ್ಚರಾಗಿದ್ದಾರೆ. ಬೆಂಗಳೂರಿನಲ್ಲಿ ಬಿಜೆಪಿ ಸಂಸದ ಗೋವಿಂದ ಕಾರಜೋಳ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಧಿಕಾರವನ್ನ ಕಳ್ಕೊಂಡು ದೇಶಾದ್ಯಂತ ಹುಚ್ಚರಂತೆ ಆಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ನಾಯಕನಾಗಲು ಅನರ್ಹ ಅಂತ ಹೇಳಿ ಕಾರಜೋಳ ಅವರು ಹೇಳಿದ್ದಾರೆ. ರಾಹುಲ್ ನಾಯಕ ಅಂತ ಒಪ್ಪಲು ದೇಶದ ಜನರು ತಯಾರಿಲ್ಲ. ರಾಹುಲ್ ಗಾಂಧಿ ಅಪ್ರಬುದ್ಧ ರಾಜಕಾರಣಿ ಅಂತ ಹೇಳಿ ಕಾರಜೋಳ ಅವರು ಹೇಳಿದ್ದಾರೆ. ಅಧಿಕಾರವನ್ನ ಕಳ್ಕೊಂಡು ದೇಶಾದ್ಯಂತ ಹುಚ್ಚರಂತೆ ಆಡ್ತಾ ಇದ್ದಾರೆ. ಕಾಂಗ್ರೆಸ್ ನಾಯಕರು ಅಧಿಕಾರವನ್ನ ಕಳ್ಕೊಂಡಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ.
ಕಾಂಗ್ರೆಸ್ನವರು ಅಧಿಕಾರ ಕಳ್ಕೊಂಡು ಹುಚ್ಚರ ಹಾಗೆ ವರ್ತನೆ ಮಾಡ್ತಾ ಇದ್ದಾರೆ. ಬುದ್ಧಿ ಭ್ರಮೆ ಆಗಿದೆ ಅವರು. ಇಡೀ ದೇಶದಲ್ಲಿ ಜನ ಅವ್ರನ್ನ ತಿರಸ್ಕಾರ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರಂತ ಒಬ್ಬ ಅಪಕ್ವ ರಾಜಕಾರಣಿ ಈ ದೇಶದಲ್ಲಿ ನಾಯಕ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಕಾಂಗ್ರೆಸ್ನವರು ಅರವತ್ತು ವರ್ಷದ ಆಡಳಿತದಲ್ಲಿ ಅವ್ರು ಮಾಡಿದ್ದೇ ಎರಡು ಕೆಲಸ. ಒಂದು, ದೇಶದಲ್ಲಿ ಧರ್ಮ ಮತ್ತು ಜಾತಿಗಳನ್ನ ಒಡೆಯುವುದರ ಮೂಲಕ ಜನರಲ್ಲಿ ವಿಷಬೀಜ ಬಿತ್ತಿ ವೋಟ್ ಬ್ಯಾಂಕ್ ಮಾಡಿಕೊಂಡು ಆಡಳಿತ ಮಾಡಿದ್ರು, ಅಭಿವೃದ್ಧಿ ಮಾಡಲಿಲ್ಲ. ಇವತ್ತು ಎಪ್ಪತ್ತು ಪರ್ಸೆಂಟ್ ಯುವಕರು ವಿದ್ಯಾವಂತರಾಗಿದ್ದಾರೆ, ಅವರಿಗೆ ಜ್ಞಾನ ಇದೆ. ಅವರು ಇಂಥ ಕಾಂಗ್ರೆಸ್ದ ಆಡಳಿತವನ್ನ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಒಬ್ಬ ಅಪ್ರಬುದ್ಧ ರಾಜಕಾರಣಿನ ನಾಯಕ ಅಂತ ಒಪ್ಪಲಿಕ್ಕೆ ಈ ದೇಶದ ಜನ ತಯಾರಿಲ್ಲ. ಕಾಂಗ್ರೆಸ್ನವರು.